ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ ಒಂದಲ್ಲ ಎರಡಲ್ಲ ಮೂರು ದೊಡ್ಡ ಘೋಷಣೆ, ಒಂದು ಬಂಪರ್ ಸಿಹಿ ಸುದ್ದಿ, ಎರಡು ಹೊಸ ನಿಯಮಗಳು ನಾಳೆಯಿಂದ ಜಾರಿಗೆ ಬರ್ತಾ ಇರುವಂಥದ್ದು. ಅದು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ವೀಕ್ಷಕರೇ. ಮತ್ತೆ ನಿಮ್ಮ ಮನೆಯಲ್ಲೂ ಕೂಡ ಏನಾದರೂ ಬೋರ್ವೆಲ್ ಇದ್ರೆ breakingnews, ಹೌದು, ಬೋರ್ವೆಲ್ ನೀರು, ಅಂತರ್ಜಲ ನೀರು ನೀವು ಕೂಡ ಯೂಸ್ ಮಾಡ್ತಾ ಇದ್ರೆ ನಿಮಗೆ ಒಂದು ಹೊಸ ನಿಯಮ, ಅದು ಕೂಡ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮತ್ತೆ K S R T C ಬಸ್ನಲ್ಲಿ ಪ್ರಯಾಣ ಮಾಡೋರಿಗೆ, ಪ್ರಯಾಣಿಕರಿಗೆ ಶಾಕಿಂಗ್ ಸುದ್ದಿ, ಶಕ್ತಿ ಯೋಜನೆಯಡಿ ಮಹಿಳೆಯರಿಗೂ ಕೂಡ ಇದು ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಮತ್ತೆ ಫೋನ್ ಪೇ, ಗೂಗಲ್ ಪೇ ಮೂಲಕ ನೀವು ಕೂಡ ಏನಾದರೂ ಹಣವನ್ನು ಹಾಕೋದು ತೆಗೆದು ಮಾಡ್ತಾ ಇದ್ರೆ ಇನ್ ಮುಂದೆ ನಿಮಗೆ ಶುಲ್ಕ ಬೀಳಲಿದೆ. ಎಷ್ಟು ಬೀಳುತ್ತೆ, ಎಷ್ಟು ಹಣ ಕೊಡಬೇಕು ಅದನ್ನು ಕೂಡ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹೊಸ ನಿಯಮಗಳು ಮತ್ತೆ ಭಾರತ ದೇಶದಂತ ಎಲ್ಲಿ ಏನಾಗಿದೆ, ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೆ ಸಿಹಿ ಸುದ್ದಿ, ಬ್ಯಾಡ್ ನ್ಯೂಸ್ ಎಲ್ಲ ಮಾಹಿತಿ ನೋಡ್ತಾ ಹೋಗೋಣ ವೀಕ್ಷಕರೇ. ವಿಡಿಯೋ ಮಾತ್ರ ಕೊನೆವರೆಗೂ ನೋಡಿ. ಮೊದಲಿಗೆ ಬಂದಿರೋ big breaking news B P L card ಇದ್ದವ್ರಿಗೆ, ಅದನ್ನು ನೋಡೋಕ್ಕಿಂತ ಮುಂಚೆ ನಿಮ್ಮ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದ್ದಲ್ಲಿ ಕಮೆಂಟಲ್ಲಿ ನೀವು ನಿಮ್ಮ ಹತ್ರ ಯಾವ ಒಂದು ರೇಷನ್ ಕಾರ್ಡ್ ಇದೆ, ಬಿ ಪಿ ಎಲ್ ಅಂದರೆ ಬಿ ಪಿ ಎಲ್ ಅಂತ ಕಮೆಂಟ್ ಮಾಡಿ, ಎ ಪಿ ಎಲ್ ಅಂದರೆ ಎ ಪಿ ಎಲ್ ಅಂತ ಕಮೆಂಟ್ ಮಾಡಿ. ಹಾಗೆ ವೀಕ್ಷಕರೇ, ನಿಮ್ಮ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಒಂದು ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಕೆಂಪು ಕಲರ್ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಐಕಾನ್ ಒತ್ತಿ. ಹೌದು ವೀಕ್ಷಕರೇ, ಮೊದಲಿಗೆ ಬಂದಿರುವ ಒಂದು ಬ್ಯಾಡ್ ನ್ಯೂಸ್ ಏನಂತ ನೋಡೋಣ. ಹೌದು, ನಮ್ಮ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಸಿಗ್ತಾ ಇಲ್ಲ ರಾಜ್ಯದ ಪಾಲಿನ ಅನ್ನಭಾಗ್ಯದ ಅಕ್ಕಿ. ಹೌದು, ಎಫ್ ಸಿ ಐಗೆ ಹಣ ಪಾವತಿಸಲ ಆಹಾರ ಇಲಾಖೆ. ಹೌದು, ಎರಡು ತಿಂಗಳಿನಿಂದ ರಾಜ್ಯದ ಪಾಲಿನ ಅನ್ನಭಾಗ್ಯ ಯೋಜನೆ ಅಕ್ಕಿ ಕಾರ್ಡ್ದಾರರಿಗೆ ತಡವಾಗಿ ಅಕ್ಕಿ ಸಿಗ್ತಾ ಇದೆ. ಜೂನ್ ಪಾಲಿನ ಪಡಿತರ ಪ್ರಸಕ್ತ ತಿಂಗಳು ಮುಗಿಯುತ್ತಿದ್ದರೂ ಪಡಿತರದಾರರಿಗೆ ಇನ್ನೂ ಕೂಡ ವಿತರಣೆ ಆಗಿಲ್ಲ. ಇದರಿಂದ ಪ್ರತಿನಿತ್ಯ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಸಾವಿರಾರು ಕಾರ್ಡ್ದಾರರು ಜಮಾಯಿಸಿ ಅಕ್ಕಿ ಸಿಗದೆ ಬರಿಗೈಯಲ್ಲಿ ಮನೆಗೆ ತೆರಳುತ್ತಾ ಇದ್ದಾರೆ ಎಂಬ ಒಂದು ಸುದ್ದಿ ವೈರಲ್ ಆಗಿದೆ. ಹೌದು, ಜೂನ್ ತಿಂಗಳ ಪಾಲಿನ ಆಹಾರ ಪದಾರ್ಥ ನ್ಯಾಯಬೆಲೆ ಅಂಗಡಿಗಳಿಗೆ ಇನ್ನೂ ಕೂಡ ಹಂಚಿಕೆ ಮಾಡಿಲ್ಲ ಅಂತ ದೂರು ಬಂದಿದೆ. ಜೂನ್ ಜುಲೈ ಇಪ್ಪತ್ತಾರು ಕಳೆದರೂ ಕೂಡ ಎಫ್ ಸಿ ಐಗೆ, ಹೌದು, ಎಫ್ ಸಿ ಐ ಗೋದಾಮಿನಿಂದ ಸಗಟು ಮಳಿಗೆಗಳಿಗೆ ಹಂಚಿಕೆ ಆಗಿಲ್ಲ ಅಕ್ಕಿ. ಈ ಬಗ್ಗೆ ಅಧಿಕಾರಿಗಳನ್ನ ವಿಚಾರಿಸಿದರೆ ಸ್ಪಷ್ಟ ಮಾಹಿತಿ ನೀಡ್ತಾ ಇಲ್ಲ ಅಂತ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಂಘದ ಅಧ್ಯಕ್ಷರು ಆಹಾರ ಸಚಿವರಿಗೆ ಪತ್ರ ಕೂಡ ಈಗ ಬರೆದಿರುವಂತದ್ದು ವೀಕ್ಷಕರೇ. ಇದು ಒಂದು ಬಿಗ್ breakingnews ಆಗಿದೆ ಅಂತ ಹೇಳ್ಬೋದು. ಮತ್ತೆ ಎರಡನೇದಾಗಿ, ಎಲ್ಲ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಮುಂದಿನ ಬರೋ ದಿನಗಳಲ್ಲಿ ಅಕ್ಕಿ ಜೊತೆಗೆ ಎಣ್ಣೆ ಮತ್ತು ಬೇಳೆ ವಿತರಣೆ ಮಾಡಲು ಪ್ಲಾನಿಂಗ್ ಅನ್ನ ಮಾಡಲಾಗ್ತಾ ಇದೆ ಅಂತ ಖುದ್ದು ಸಚಿವರು ಕೆ ಎಚ್ ಮುನಿಯಪ್ಪ ಅವರು ಹುಬ್ಬಳ್ಳಿಯಲ್ಲಿ ಮಾಹಿತಿ ಇಲ್ಲಿ ಕೊಟ್ಟಿರುವಂತದ್ದು. ಹೌದು ವೀಕ್ಷಕರೇ, ಬಿ ಪಿ ಎಲ್ ಕಾರ್ಡ್ಗಳಿಗೆ ಇದು ಅನ್ನಭಾಗ್ಯ ಅಕ್ಕಿ ಜೊತೆಗೆ ಬೇಳೆ ಹಾಗೂ ಎಣ್ಣೆ ಕೊಡುವ ಬಗ್ಗೆ ಚಿಂತನೆ ನಡೆದಿದೆ ಅಂತಾನೂ ಕೂಡ ಹೇಳಲಾಗಿದೆ. ಜೋಳ ಖರೀದಿಸಿ ಮೂರು ತಿಂಗಳು ಬಿಟ್ಟರೆ ಹುಳ ಆಗುತ್ತಿವೆ, ಹೀಗಾಗಿ ಖರೀದಿ ತಕ್ಷಣ ಮಾಡಿದ ಬಳಿಕ ಹಂಚಿಕೆ ಮಾಡಲು ಹೇಳಿದ್ದೇನೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಮತ್ತೆ ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಮಾಡುವ ವಿಚಾರದ ಕುರಿತು ಕಠಿಣ ಕ್ರಮ ಕೈಗೊಳ್ಳಲು ಮುಂದಾಗಿದ್ದೇವೆ ಅಂತಲೂ ಕೂಡ ಒಂದು ಮಾಹಿತಿ ಇಲ್ಲಿ ಕೊಟ್ಟಿರುವಂಥದ್ದು ವೀಕ್ಷಕರೇ. ಹೌದು, ಶ್ರೀಮಂತರು ಮತ್ತೆ ಆರ್ಥಿಕವಾಗಿ ಸದೃಢವಾಗಿದ್ದವರು ration card, B P L card ಪಡೆದುಕೊಂಡು ಈ ಒಂದು ಅಕ್ಕಿಯನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡಿ ಹಣವನ್ನು ಪಡೆದುಕೊಳ್ತಾ ಇದ್ದಾರೆ ಅಂಥವರ ವಿರುದ್ಧವೂ ಕೂಡ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುತ್ತೆ ಎಂಬ ಒಂದು ಮಾಹಿತಿ ಇಲ್ಲಿ ಸಿಕ್ಕಿರುವಂಥದ್ದು. ನಿಮ್ಮ ಹತ್ತಿರನೂ ಕೂಡ ರೇಷನ್ ಕಾರ್ಡ್ ಇದ್ದಲ್ಲಿ ನೀವೇನಾದರೂ ಅಕ್ಕಿಯನ್ನು ಮಾರಾಟ ಮಾಡಿದ್ದೇ ಆದಲ್ಲಿ ಅದು ಕಂಡು ಬಂದಲ್ಲಿ ನಿಮ್ಮ ಕಾರ್ಡುಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಗುತ್ತೆ ಎಂಬುವ ಒಂದು ಮಾಹಿತಿ ಇಲ್ಲಿ ಸಿಕ್ಕಿರುವಂಥದ್ದು ವೀಕ್ಷಕರೇ. ಇದು ಮೂರು ದೊಡ್ಡ breakingnews ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ. ನಿಮ್ಮ ಹತ್ತಿರ ಯಾವ ರೇಷನ್ ಕಾರ್ಡ್ ಇದ್ರೆ ಬಿ ಪಿ ಎಲ್ ಅಂದ್ರೆ ಬಿ ಪಿ ಎಲ್ ಅಂತ ಕಮೆಂಟ್ ಮಾಡಿ, ಎ ಪಿ ಎಲ್ ಅಂದ್ರೆ ಎ ಪಿ ಎಲ್ ಅಂತ ಕಮೆಂಟ್ ಮಾಡಿ. ಬನ್ನಿ ಈಗ ಮತ್ತೊಂದು ಟಾಪ್ breakingnews ಏನಂತ ನೋಡೋಣ. ನೀವು ಕೂಡ ಫೋನ್ ಪೇ, ಗೂಗಲ್ ಪೇ ಮೂಲಕ ವಹಿವಾಟು ಮಾಡ್ತಾ ಇದ್ರೆ ಮುಂದಿನ ಬರೋ ದಿನಗಳಲ್ಲಿ ನಿಮಗೂ ಕೂಡ ಶುಲ್ಕ ಬೀಳ್ಬೋದು ಅಂತ ಆರ್ ಬಿ ಐ ಈಗ ಒಂದು ಸುಳಿವು ಕೊಟ್ಟಿರುವಂಥದ್ದು. ಹೌದು ವೀಕ್ಷಕರೇ, ಕರ್ನಾಟಕದಲ್ಲಿ ಸಣ್ಣ ವ್ಯಾಪಾರಿಗಳು ಯು ಪಿ ಐ ಮೂಲಕ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಆದರೆ ಅದಕ್ಕೆ ವಾಣಿಜ್ಯ ತೆರಿಗೆ ಇಲಾಖೆಯವರು ಜಿ ಎಸ್ ಟಿ ನೋಟಿಸ್ ಜಾರಿ ಮಾಡಿದ ವಿಷಯಕ್ಕೆ ಭಾರಿ ಒಂದು ಚರ್ಚೆಗೆ ಕಾರಣವಾಗಿತ್ತು. ಸದ್ಯ ಇದೆಲ್ಲ ಮುಗಿತು ಅನ್ನೋಷ್ಟರಲ್ಲಿ ಈಗ ಯು ಪಿ ಐ ಪಾವತಿ ಅಭೂತಪೂರ್ವ ಯಶಸ್ಸು ಕಂಡಿರುವಂಥದ್ದು. ಆದರೆ ಈ ಒಂದು ವ್ಯವಸ್ಥೆ ನಿರ್ವಹಿಸುವ ಒಂದು ಮೂಲ ಸೌಕರ್ಯದ ಮೇಲೆ ಭಾರಿ ಒಂದು ಒತ್ತಡ ಹೇರಲಾಗಿದೆ. ಈ ಒಂದು ಮೂಲ ಸೌಕರ್ಯವನ್ನ ಬ್ಯಾಂಕ್ಗಳು, ಪಾವತಿ ಸೇವಾದಾರರು ಮತ್ತೆ National Payment Corporation N F C of India ನಿರ್ವಹಣೆ ಮಾಡ್ತಾ ಇದೆ. ಆ ಒಂದು ನಿರ್ವಹಣೆ ವೆಚ್ಚ ಈಗ ಸರ್ಕಾರ ಪೂರ್ಣವಾಗಿ ಭರಿಸ್ತಾ ಇದೆ. ಮತ್ತೊಂದು ಕಡೆಗೆ ಸರ್ಕಾರ ಶೂನ್ಯ ಮರ್ಚೆಂಟ್ ಡಿಸ್ಕೌಂಟ್ ದರವನ್ನ ಪಾಲನೆ ಮಾಡ್ತಾ ಇದೆ. ಅಂದ್ರೆ ಯು ಪಿ ಐ ವ್ಯವಸ್ಥೆ ಯಾವುದು ಆದಾಯ ಯಾವುದೇ ಒಂದು ಆದಾಯ ಇಲ್ಲ ಗೆಳೆಯರೆ. ಹೌದು, ಈ ಒಂದು ಯು ಪಿ ಐ ಪೇಮೆಂಟಿಂದ ಕೇಂದ್ರ ಸರ್ಕಾರಕ್ಕೆ ಯಾವುದೇ ರೀತಿ ಒಂದು ಆದಾಯ ಬರ್ತಾ ಇಲ್ಲ. ಈ ಒಂದು ವ್ಯವಸ್ಥೆ ಏನಾದರೂ ಮುಂದಿನ ಬರೋ ದಿನಗಳಲ್ಲಿ ಇದೇ ಥರ ದೀರ್ಘಕಾಲವಾಗಿ ಜಾರಿ ಮಾಡಿದರೆ ಆರ್ಥಿಕವಾಗಿ ಇದು ಸುಸ್ಥಿರವಾಗೋದಿಲ್ಲ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಹೌದು, ಮುಂದಿನ ಬರೋ ದಿನಗಳಲ್ಲಿ ಯು ಪಿ ಐ ವ್ಯವಸ್ಥೆ ಬಳಸಿದ್ದಕ್ಕೆ ಬಳಕೆದಾರರಿಗೆ ಶುಲ್ಕ ನೀಡಬೇಕಾಗಿ ಬರಲಿದೆ ಅಂತ ಒಂದು ಸುಳಿವು ಕೊಟ್ಟಿದ್ದಾರೆ. ಈ ಥರ ಫ್ರೀಯಾಗಿ ಏನಾದರೂ ಪೇಮೆಂಟ್ಗೆ ಆಪ್ಷನ್ ಕೊಡ್ತಾ ಹೋದರೆ ಮುಂದಿನ ಬರೋ ದಿನಗಳಲ್ಲಿ ಈ ಒಂದು ಕಂಪನಿಗಳಿಗೆ ದೊಡ್ಡ ಒಂದು ಪೆಟ್ಟು ಬೀಳಲಿದೆ. ಯು ಪಿ ಐ ಪೇಮೆಂಟ್ಗೆ ದೀರ್ಘಕಾಲದ ಆರ್ಥಿಕವಾಗಿ ಸುಸ್ಥಿರವಾಗಿರೋದಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ನಿಮಗೆ ಸಿಂಪಲ್ ಆಗಿ ಹೇಳಬೇಕಂದ್ರೆ ಪ್ರತಿ ಬಾರಿ ನಾವು ಯು ಪಿ ಐ ಮೂಲಕ ಮಾಡಿದ ಪಾವತಿ ಸ್ವೀಕಾರಕ್ಕೆ ವಿಧಿಸುವ ಶುಲ್ಕ ಅಲ್ಲ ಇದು. ಬದಲಾಗಿ ಮೂರು ತಿಂಗಳಿಗೊಮ್ಮೆ, ಆರು ತಿಂಗಳಿಗೊಮ್ಮೆ ಅಥವಾ ಹನ್ನೆರಡು ತಿಂಗಳಿಗೊಮ್ಮೆ ನಾವು ಯು ಪಿ ಐ ವ್ಯವಸ್ಥೆ ಬಳಕೆ ಮಾಡುತ್ತಿರುವುದಕ್ಕೆ ಒಂದು ಶುಲ್ಕವನ್ನು ಹಾಕಲಾಗುತ್ತೆ. ಇದಕ್ಕೆ ಬಳಕೆದಾರರ ಶುಲ್ಕ, ಯೂಸರ್ ಕಾಸ್ಟ್ ಅಂತ ಇಲ್ಲಿ ಹೇಳಲಾಗುತ್ತೆ. ಯೂಸರ್ ಶುಲ್ಕ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಹೌದು, ಇದು ಕೂಡ ಒಂದು ಇಂಪಾರ್ಟೆಂಟ್ ಮಾಹಿತಿ. ಬನ್ನಿ ಈಗ ಮತ್ತೊಂದು ಬಿಗ್ breakingnews. ಶಕ್ತಿ ಯೋಜನೆಯಡಿಯಲ್ಲಿ ಮಹಿಳೆಯರಿಗೆ ಮಾತ್ರ ಅಲ್ಲ, ಪುರುಷರಿಗೂ ಕೂಡ ಈಗ ಒಂದು ದೊಡ್ಡ ಸುದ್ದಿನೇ ಬಂದಿರುವಂಥದ್ದು. ಇನ್ ಮುಂದೆ ಹಣ ಕೊಟ್ಟರೆ K S R T C ಬಸ್ನಲ್ಲಿ ಫ್ರಿಜ್ಜು, ವಾಷಿಂಗ್ ಮಷೀನು, ಪ್ರಾಣಿಗಳನ್ನು ಏನು ಬೇಕಾದರೂ ತಗೊಂಡು ಹೋಗ್ಬೋದು. ಈಗ ಶಕ್ತಿ ಯೋಜನೆ ಜಾರಿ ಮಾಡಿದಾಗಲಿಂದ ಕೂಡ K S R T C ಬಸ್ನಲ್ಲಿ ತುಂಬಾನೇ ರಶ್ ಆಗ್ತಾ ಇದೆ. ಒಂದು ಕಡೆಗೆ ನಿಂತ್ಕೊಳ್ಳೋಕ್ಕೇ ಜಾಗ ಇರಲ್ಲ, ಕೂತ್ಕೊಳ್ಳೋಕೆ ಬಿಡಿ, ನಿಂತ್ಕೊಳ್ಳೋಕ್ಕೂ ಕೂಡ, ನಿಂತ್ಕೊಂಡು ಹೋಗ್ಬೇಕಂದ್ರೂ ಕೂಡ ಜಾಗ ಇರೋದಿಲ್ಲ, ಅಷ್ಟು ರಶ್ ಇರುತ್ತೆ ಬಸ್ನಲ್ಲಿ. ಆದರೆ ಈಗ K S R T C ಬಸ್ನಲ್ಲಿ ನೀವು ಸಾಮಾನುಗಳನ್ನು ಒಯ್ಬೋದು, ಲಗೇಜ್ಗಳನ್ನು ಒಯ್ಬೋದು ಅಂತ ಒಂದು ಹೊಸ ನಿಯಮವನ್ನು ಇಲ್ಲಿ ಮಾಡಿರುವಂಥದ್ದು. ಹೌದು, ರಾಜ್ಯಾದ್ಯಂತ K S R T C ಹೊಸ ಲಗೇಜ್ ನಿಯಮ ಜಾರಿಗೆ ಬರ್ತಾ ಇದೆ. ಹಣ ಕೊಟ್ಟರೆ ಪ್ರಾಣಿ ಪಕ್ಷಿ ಮಾತ್ರ ಅಲ್ಲ, ಫ್ರಿಜ್ಜು, ವಾಷಿಂಗ್ ಮಷಿನ್ ಏನು ಬೇಕಾದರೂ ಒಯ್ಬಹುದು ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೂತನ luggage rules, Karnataka new luggage rules ಬಿಡುಗಡೆ ಮಾಡಿದ್ದು, ಇದು ಪ್ರಯಾಣಿಕರ ಒಂದು ಆಕ್ರೋಶಕ್ಕೆ ಕಾರಣವಾಗಿದೆ. ಈ ನಿಯಮದ ಪ್ರಕಾರ ಬಸ್ನಲ್ಲಿ ಮೂವತ್ತು ಕೆ ಜಿವರೆಗೂ ಪ್ರಯಾಣಿಕರು ಉಚಿತವಾಗಿ ಲಗೇಜ್ಗಳನ್ನು ತೆಗೆದುಕೊಂಡು ಹೋಗ್ಬೋದು. ಮೂವತ್ತು ಕೆ ಜಿ ಮೇಲೆ ಲಗೇಜ್ ಇದ್ದರೆ ಹಣ ಪಾವತಿ ಮಾಡಬೇಕಾಗುತ್ತೆ. ಅಂದರೆ ನಲವತ್ತು ಕೆ ಜಿ ತೂಕವಿರುವ ವಾಷಿಂಗ್ ಮಷೀನು, ಫ್ರಿಜ್ಜು, ಇಪ್ಪತ್ತೈದು ಕೆ ಜಿ ತೂಕದ ಖಾಲಿ ಕಂಟೈನರು ಬಸ್ನಲ್ಲಿ ಸಾಗಿಸಲು ಅವಕಾಶ ಕೂಡ ಮಾಡಿಕೊಡಲಾಗ್ತಾ ಇದೆ. K S R T C ನಿಯಮದ ಪ್ರಕಾರ ಕಬ್ಬಿಣ ಪೈಪ್ ಮೋಟಾರ್ಗಳನ್ನು ಸಾಗಿಸಬಹುದು ಅಂತ ಕೂಡ ಹೇಳಲಾಗಿದೆ. ಮೊಲ, ನಾಯಿ, ಮರಿಬೆಕ್ಕು ಮತ್ತು ಪಕ್ಷಿ ಕೂಡ ಸಾಗಾಟನೆ ಮಾಡಬಹುದು. ನಾಯಿಯನ್ನು ಸಾಗಿಸಬಹುದು. ನಾಯಿಯನ್ನು ಚೈನ್ನಲ್ಲಿ ಬಿಗಿದು ಕಾಳಜಿಯೊಂದಿಗೆ ಬಸ್ನಲ್ಲಿ ಸಾಗಿಸಬಹುದು ಅಂತ ಇಲ್ಲಿ ಒಂದು ಪರ್ಮಿಷನ್ ಕೊಡಲಾಗಿದೆ. ಈ ನಿಯಮಕ್ಕೆ ಪ್ರಯಾಣಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಸ್ನಲ್ಲಿ ಸಣ್ಣ ಪುಟ್ಟ ಮಕ್ಕಳು ಪ್ರಯಾಣ ಮಾಡ್ತಾರೆ. ಈ ವೇಳೆ ಏನಾದರೂ ತಿನ್ನುವ ವೇಳೆ ಮಕ್ಕಳಿಗೆ ನಾಯಿ ಬಾಯಿ ಹಾಕಿದ್ರೆ ಏನ್ ಕತೆ, ಈ ನಿಯಮ ಸರಿ ಇರಲ್ಲ ಅಂತ ಕೆಲವು ಮಂದಿ ಪ್ರಯಾಣಿಕರು ಅಭಿಪ್ರಾಯ ಇಲ್ಲಿ ವ್ಯಕ್ತಪಡಿಸಿರುವಂಥದ್ದು. ನಿಮ್ಮ ಪ್ರಕಾರ ಈ ಒಂದು ನಿಯಮ ಸರಿನಾ, ಎಸ್ ಆರ್ ನೋ ಎಂಬುದರ ಮೂಲಕ ನೀವು ಕಮೆಂಟ್ ಬಾಕ್ಸಲ್ಲಿ ನಮಗೆ ಕಮೆಂಟ್ ಮಾಡಿ ವೀಕ್ಷಕರೇ. ಹೌದು, ಪ್ರಾಣಿ ಪಕ್ಷಿಗಳನ್ನು ತೆಗೆದುಕೊಂಡು ಹೋಗಲು ಈಗ ಒಂದು ಪರ್ಮಿಷನ್ ಕೊಡಲಾಗಿದೆ. ವಯಸ್ಕರು ಮೂವತ್ತು ಕೆ ಜಿವರೆಗೂ ಲಗೇಜನ್ನು ಫ್ರೀಯಾಗಿ ತಗೊಂಡು ಹೋಗ್ಬೋದು. ಮಕ್ಕಳು ಹದಿನೈದು ಕೆ ಜಿ ತೂಕದ ಲಗೇಜ್ ಬಸ್ನಲ್ಲಿ ಕೊಂಡೊಯ್ಯಬಹುದು ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ನಾಲ್ಕೈದು ಜನರು ಒಟ್ಟಾಗಿ ಪ್ರಯಾಣಿಸಿದ್ರು ಕೂಡ ಮೂವತ್ತು ಕೆ ಜಿ ಲಗೇಜ್ ಮಾತ್ರ ಉಚಿತ ಅಂತ ಹೇಳಲಾಗಿದೆ. ಬನ್ನಿ ಈಗ ಮತ್ತೊಂದು ಬಿಗ್ breakingnews. ಟೊಮ್ಯಾಟೊ ದರ ಭಾರಿ ಪ್ರಮಾಣದಲ್ಲಿ ಏರಿಕೆ. ಹೌದು, ಸತತ ಭಾರಿ ಮಳೆ ಆಗಿರೋದ್ರಿಂದ ಟೊಮ್ಯಾಟೊ ಬೆಲೆ ಎರಡು ಪಟ್ಟು ಹೆಚ್ಚಳವಾಗಿದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಬೆಲೆ ಏರಿಕೆ ಬಿಸಿಯಿಂದಾಗಿ ಜನರು ಈಗಾಗಲೇ ರೋಸಿ ಹೋಗಿದ್ದಾರೆ. ಈ ಮಧ್ಯೆ ಮತ್ತೆ ಸಾಲು ಸಾಲು ಹಬ್ಬಗಳು ಬರ್ತಾ ಇದೆ. ಹಬ್ಬಗಳಿಗೆ ಅನಿವಾರ್ಯವಾಗಿ ತರಕಾರಿಗಳನ್ನು ಖರೀದಿ ಮಾಡಲೇಬೇಕು. ಈ ನಡುವೆ ಮಹಾರಾಷ್ಟ್ರ ಸೇರಿದಂತೆ ಉತ್ತರ ಭಾರತ ದೇಶದಲ್ಲಿ ಮತ್ತು ನಮ್ಮ ಕರ್ನಾಟಕದಲ್ಲೂ ಕೂಡ ಈಗಾಗಲೇ ಭಾರಿ ಮಳೆ ಆಗ್ತಾ ಇದ್ದು, ಈ ಒಂದು ಮಳೆ ಹೀಗೆ ಮುಂದುವರೆದಿದ್ದೇ ಆದಲ್ಲಿ ಟೊಮೆಟೊ ಬೆಲೆ ದ್ವಿಗುಣವಾಗುವ ಸಾಧ್ಯತೆ ಇದೆ. ಹೌದು ವೀಕ್ಷಕರೇ, ಟೊಮೆಟೊ ಬೆಲೆ ಮುಂದಿನ ಬರೋ ದಿನಗಳಲ್ಲಿ ಒಂದು ಕೆ ಜಿಗೆ ಎಂಬತ್ತೈದು ರೂಪಾಯಿಂದ ನೂರು ರೂಪಾಯಿವರೆಗೂ ತಲುಪಬಹುದು ಅಂತ ಸಗಟು ವ್ಯಾಪಾರಿಗಳು ಭವಿಷ್ಯ ನುಡಿದಿದ್ದಾರೆ. ಮಹಾರಾಷ್ಟ್ರದಲ್ಲಿ ಹೆಚ್ಚು ಮಳೆಯಾಗುತ್ತಿರುವುದರಿಂದ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಹರಿಯಾಣ ಮತ್ತು ತಮಿಳುನಾಡಿಗೆ ಪೂರೈಕೆಯಲ್ಲಿ ಪರಿಣಾಮ ಬೀರಿದೆ ಎಂದು ಎ ಪಿ ಎಂ ಸಿ ಮಾರುಕಟ್ಟೆ ಕಾರ್ಯದರ್ಶಿ ಕಿರಣ್ ಅವರು ಒಂದು ಮಾಹಿತಿ ಇಲ್ಲಿ ಕೊಟ್ಟಿರುವಂಥದ್ದು. ಮತ್ತೆ ನಮ್ಮ ಕೋಲಾರದ ಟೊಮ್ಯಾಟೊಗೂ ಕೂಡ ಬೇಡಿಕೆ ಹೆಚ್ಚಳವಾಗಿದೆ. ಭಾನುವಾರ ಎ ಪಿ ಎಂ ಸಿ ಮಾರುಕಟ್ಟೆಯಿಂದ ಎರಡು ಸಾವಿರದ ಐದುನೂರು ಟನ್ಗಳು ಹೆಚ್ಚು ಟೊಮ್ಯಾಟೊಗಳು, ಎರಡುನೂರಕ್ಕೂ ಹೆಚ್ಚು ವಾಹನಗಳು ವಿವಿಧ ಸ್ಥಳಗಳಲ್ಲಿ ತೆರಳಿ ಹಂಚಿಕೆ ಮಾಡಲಾಗಿದೆ. ಬನ್ನಿ ಈಗ ಮತ್ತೊಂದು ಬಿಗ್ breakingnews ಏನಂತ ನೋಡೋಣ. ಹೌದು, ನೀರು ಅತ್ಯಮೂಲ್ಯ ಎಂಬುದು ಸಾರ್ವಕಾಲಿಕ ಸತ್ಯವಾದರೂ ನೀರನ್ನ ಸದ್ಬಳಕೆ ಮತ್ತು ಪುನರ್ಬಳಕೆ ಮಾಡುವಲ್ಲಿ ಪರಿಣಾಮಕಾರಿ ಕೆಲಸಗಳು ಆಗ್ತಾ ಇಲ್ಲ. ಹೀಗಾಗಿ ಅಂತರ್ಜಲ, ಕೊಳವೆ ಬಾವಿ ನೀರು ಬಳಕೆಗೆ ಶುಲ್ಕ ಬರಲಿದೆ ಹೊಸ ಡಿಜಿಟಲ್ ಟೆಲಿಮೆಟ್ರಿ. ಹೌದು ವೀಕ್ಷಕರೇ, ಅಂತರ್ಜಲ ನೀರನ್ನ ಸುರಕ್ಷಿತವಾಗಿಟ್ಕೊಳ್ಳಲು. ಮತ್ತೊಂದು ಕಡೆಗೆ ದಿನದಿಂದ ದಿನಕ್ಕೆ ಅಂತರ್ಜಲ ಮಟ್ಟ ಕೂಡ ಇಳಿಕೆ ಆಗ್ತಾ ಇರೋದು ಆತಂಕಕಾರಿಯಾಗಿದೆ. ಇಷ್ಟೇ ಅಲ್ಲದೆ ಸರ್ಕಾರಕ್ಕೂ ಕೊಳವೆ ಬಾವಿಗಳ ಮೇಲೆ ನಿಯಂತ್ರಣ ಸಾಧಿಸಲು ಸಾಧ್ಯವಾಗಿಲ್ಲ. ಹೀಗಾಗಿ ಬೋರ್ವೆಲ್ ನೀರು ದುರ್ಬಳಕೆ ಆಗ್ತಾ ಇದೆ. ಇದಕ್ಕೆ ಇತ್ಯರ್ಥ ಮಾಡಲು ಸರ್ಕಾರ ಈಗ ನಗರ ಪ್ರದೇಶಗಳಲ್ಲಿ ಕೊಳವೆ ಬಾವಿಯಿಂದ ತೆಗೆಯುವ ನೀರಿನ ಬಳಕೆ ಪ್ರಮಾಣವನ್ನು ಅಳೆಯಲು ಡಿಜಿಟಲ್ ಟೆಲಿಮೆಟ್ರಿ ಅಳವಡಿಸಿ ದರ ನಿಗದಿ ಮಾಡಲು ಮುಂದಾಗಿದೆ ಅಂತ ಇಲ್ಲಿ ಹೇಳಲಾಗಿದೆ. ಹೌದು, ಕೊಳವೆ ಬಾವಿ ಬಳಿಕ ಬಳಕೆ ಶುಲ್ಕದಿಂದ ಯಾರಿಗೆಲ್ಲ ವಿನಾಯಿತಿ ಅಂದರೆ, ಮನೆಗೆ ನೀವೇನಾದರೂ ಬೋರ್ವೆಲ್ ಯೂಸ್ ಮಾಡ್ತಾ ಇದ್ರೆ ನಿಮಗೆ ಯಾವುದೇ ರೀತಿ ಒಂದು ಶುಲ್ಕ ಇರೋದಿಲ್ಲ. ಸೇನೆ ಹಾಗೂ ಸಶಸ್ತ್ರ ಪಡೆಗಳಿಗೆ ಯಾವುದೇ ರೀತಿ ಒಂದು ಶುಲ್ಕ ಇರೋದಿಲ್ಲ. ದಿನಕ್ಕೆ ಹತ್ತು ಕ್ಯೂಬಿಕ್ಕಿಂತ ಕಡಿಮೆ ಬಳಕೆ ಮಾಡುವ ಸಣ್ಣ ಮತ್ತು ಅತಿ ಸಣ್ಣ ಉದ್ಯಮಿಗಳಿಗೂ ಕೂಡ ಯಾವುದೇ ರೀತಿ ಶುಲ್ಕ ಇರೋದಿಲ್ಲ, ಅವರಿಗೆ ವಿನಾಯಿತಿ ಇರುತ್ತೆ. ಇಪ್ಪತ್ತು ಕೆ ಎಲ್ ಡಿವರೆಗೂ ಕುಡಿಯುವ ಹಾಗೂ ಗೃಹ ಉಪಯೋಗಿ ಬಳಕೆಗೆ ಒಂದು ವಿನಾಯಿತಿ ಕೊಡಲಾಗಿದೆ. ಇದನ್ನ ಬಿಟ್ಟು ನೀರನ್ನು ಮಾರಾಟ ಮಾಡ್ತಾರೆ ನೋಡಿ, ಮತ್ತು ಹೆಚ್ಚು ಪ್ರಮಾಣದಲ್ಲಿ ಅಂತರ್ಜಲ ನೀರನ್ನು ಫಿಲ್ಟರ್ ಆಗಿ ಅದನ್ನು ಮಾರಾಟ ಮಾಡ್ತಾರೆ ನೋಡಿ, ಅವರಿಗೆ ಶುಲ್ಕ ಬೀಳಲಿದೆ ಅಂತ ಇಲ್ಲಿ ಹೇಳಲಾಗಿದೆ. ಮತ್ತು ಹೆಚ್ಚು ಪ್ರಮಾಣದಲ್ಲಿ ನೀರು ಬಳಕೆ ಮಾಡೋರ್ಗೂ ಕೂಡ ಇಲ್ಲಿ ಶುಲ್ಕ ಬೀಳಲಿದೆ ಅಂತ ಹೇಳ್ಬೋದು. ಬನ್ನಿ ಈಗ ಮತ್ತೊಂದು ಬಿಗ್ breakingnews. ಮತ್ತೆ ನಮ್ಮ ಕರ್ನಾಟಕದಲ್ಲಿ ಟೋಯಿಂಗ್ ಸಿಸ್ಟಮ್ ಶುರುವಾಗ್ತಾ ಇದೆ. ಹೌದು, ನೋ ಪಾರ್ಕಿಂಗ್ ಸ್ಥಳದಲ್ಲಿ ಅಡ್ಡದಿಡ್ಡಿ ವಾಹನಗಳನ್ನು ನಿಲ್ಲಿಸಿದರೆ ಇನ್ನು ಮುಂದೆ ಆ ಒಂದು ವಾಹನಗಳನ್ನು ಟೋವಿಂಗ್ ಮಾಡಲಾಗುತ್ತೆ. ಅಂದರೆ ನಿಮ್ಮ ವಾಹನಗಳನ್ನು ಸೀದಾ ಸ್ಟೇಷನ್ಗೆ ತಗೊಂಡೋಗ್ತಾರೆ, ಅಲ್ಲಿ ಹೋಗಿ ಸೀಸ್ ಮಾಡ್ತಾರೆ. ನೋ ಪಾರ್ಕಿಂಗ್ ಸ್ಥಳದಲ್ಲಿ ಬೇಕಾಬಿಟ್ಟಿ ವಾಹನಗಳನ್ನು ಪಾರ್ಕ್ ಮಾಡಿ ಟ್ರಾಫಿಕ್ ಜಾಮ್ ಉಂಟು ಮಾಡುವ ಕಿರಿಕ್ ಡ್ರೈವರ್ಸ್ಗಳಿಗೆ ಇದು ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು, ನೋ ಪಾರ್ಕಿಂಗ್ ಸ್ಥಳದಲ್ಲಿ ಅಡ್ಡದಿಡ್ಡಿ ಪಾರ್ಕಿಂಗ್ ಮಾಡೋರ ವಿರುದ್ಧ ಮತ್ತೆ ಈಗ ಪೊಲೀಸರು ತ ಒಂದು ವಾಹನಗಳನ್ನು ಸೀಸ್ ಮಾಡ್ತಾ ಇದ್ದಾರೆ, ಮತ್ತೆ ಆ ಒಂದು ವಾಹನಗಳನ್ನು ಟೋಯಿಂಗ್ ಮಾಡ್ತಾ ಇದ್ದಾರೆ, ದಂಡ ಕೂಡ ಹಾಕ್ತಾ ಹಾಕಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಇವತ್ತಿಗೆ ಇಷ್ಟ ಆಗಿತ್ತು. ನಿಮ್ಮ ಹತ್ರನೂ ಕೂಡ ವಾಹನವಿದ್ದಲ್ಲಿ ನೀವು ಕೂಡ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಒತ್ತಿ ಮತ್ತು ವಿಡಿಯೋಗೆ ಲೈಕ್ ಮಾಡಿ.